মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya ಧ್ವನಿ ತುಣುಕು 63. ಹಿಂದಿನ ಅಧ್ಯಾಯದಲ್ಲಿ ಸ್ವಾಮೀಜಿ ಕೇರಳಗೆ ಬಂದು ಕ್ರಂಗನೂರಿನಲ್ಲಿ ಬಂದು ಇಬ್ಬರು ಮಹಾರಾಜರನ್ನ ಭೇಟಿ ಮಾಡಿದ್ದನ್ನು ಗಮನಿಸಿದ್ವಿ. ಆ ಮಹಾರಾಜ ಮನೆತನದವರು ಎಲ್ಲರೂ ಪ್ರತಿದಿನ ಬಂದು ಸ್ವಾಮೀಜಿ ಜೊತೆಗೆ ಚರ್ಚೆಯನ್ನು ಮಾಡ್ತಿದ್ರು, ಸಂಸ್ಕೃತದಲ್ಲಿ ಸಂಭಾಷಣೆಯನ್ನು ನಡೆಸಿದ್ರು. ಆದರೆ ಯಾರೂ ಕೂಡ ಸ್ವಾಮೀಜಿಯನ್ನ ತಮ್ಮ ಮನೆಗೆ ಆಹ್ವಾನಿಸಿ ಸತ್ಕರಿಸೋದಕ್ಕೆ ಮುಂದಾಗದಲ್ಲೇ ಇದ್ದಿದ್ದನ್ನು ಕೂಡ ಗಮನಿಸಿದ್ವಿ. ಹಾಗೆ ಇದ್ದಕ್ಕಿದ್ದ ಹಾಗೆ ಒಂದು ದಿನ ಸ್ವಾಮೀಜಿ ಅವ್ರು ಯಾರಿಗೂ ಹೇಳ್ದಲೆ ಹೊರಟರು. ಈ ರಾಜ್ಕುಮಾರರಿಬ್ಬರು ಸ್ವಾಮೀಜಿಯನ್ನು ಹುಡ್ಕೊಂಬಂದಾಗ ಸ್ವಾಮೀಜಿ ಇಲ್ದಲೇ ಇದ್ದದ್ದನ್ನು ನೋಡಿ ನಿಜಕ್ಕೂ ಬೇಸರವಾಯಿತು ಅಂತ ಕೂಡ ಹೇಳ್ಬೋದು. ಸ್ವಾಮೀಜಿ ಮತ್ತೆ ಅವರಿಗೆ ಗೊತ್ತಾದದ್ದು ವಿಶ್ವಧರ್ಮ ಸಮ್ಮೇಳನದಲ್ಲಿ ಸ್ವಾಮೀಜಿ ಪ್ರಚಲಿತಗೊಂಡಾಗ ಇವರಿರುವರೆಗೂ ಗೊತ್ತಾಯಿತು ಅವ್ರು ಮತ್ಯಾರೂ ಅಲ್ಲ, ಅದೇ ಸನ್ಯಾಸಿ Swami Vivekananda ಅಂತ. ಈಗ ಅದರ ಮುಂದುವರೆದ ಭಾಗ. ಈಗ ನಾವು ಸ್ವಾಮೀಜಿಯನ್ನು ನೋಡೋದು ಎರ್ನಾಕುಲಂನಲ್ಲಿ. ಈ ಊರಿನ ಚಂದೂಲಾಲ್ ಹಾಗೆ ರಾಮಯ್ಯ ಅನ್ನೋರು ಪ್ರತಿದಿನ ಬೆಳಗ್ಗೆ ಸಂಜೆ ವಾಯುವಿಹಾರ ಅಂತ ಹೋಗ್ತಾ ಇದ್ರು. ಒಂದು ದಿನ ಇವರಿರುವರು ಅವರ ಎಂದಿನ ಹಾಗೆ ಸಮುದ್ರ ತೀರದಲ್ಲಿ ತಿರುಗಾಡ್ತಾ ಇದ್ದಾಗ ದೋಣಿಯೊಂದು ಬರ್ತಾ ಇರೋದನ್ನ ನೋಡಿದ್ರು. ಕಾಷಾಯ ವಸ್ತ್ರಧಾರಿಯಾಗಿ ಕೈಯಲ್ಲಿ ದಂಡ ಹಿಡಿದಿದ್ದಂಥ ಸನ್ಯಾಸಿಗಳೊಬ್ಬರು ದೋಣಿಯಿಂದ ನಿಧಾನವಾಗಿ ಕೆಳಗಿಳಿದ್ರು. ಅವರನ್ನ ಗಮನಿಸಿದ ತಕ್ಷಣ ಇಬ್ಬರೂ ಸ್ನೇಹಿತರು ಕೂಡ ಅವರೊಬ್ಬ ಮಹಾಪುರುಷರೇ ಇರಬೇಕು ಅಂತ ಊಹಿಸಿಕೊಂಡು ಅವರ ಭೇಟಿಯ ಅವಕಾಶವನ್ನು ಕಳೆದುಕೊಳ್ಬಾರ್ದು ಅಂತ ನಿಶ್ಚಯ ಮಾಡಿದ್ರು. ಹೋಗಿ ಮಾತನಾಡಿಸಿದಾಗ ಅವರು ಹಿಂದಿಯಲ್ಲಿ ಮಾತನಾಡ್ತಾ ಇದ್ದಾರೆ. ಆದರೆ ಈ ಸ್ನೇಹಿತರಿಗೆ ಹಿಂದಿ ಬರ್ತಾ ಇಲ್ಲ. ಹಾಗಾಗಿ ನಿಮ್ಗೆ ಇಂಗ್ಲಿಷ್ ಬರುತ್ತೇನೋ ಅಂತ ಕೇಳಿದಾಗ ಸ್ವಾಮೀಜಿ ಅಲ್ಪ ಸ್ವಲ್ಪ ಗೊತ್ತಿದೆ ಅಂದರು. ನಂತರ ಸ್ವಾಮೀಜಿ ಅವರಲ್ಲೊಬ್ಬರ ಮನೆಯಲ್ಲಿ ಇಳಿದುಕೊಂಡ್ರು. ಈ ವೇಳೆಗೆ ಅವರಿಗೆ ಗೊತ್ತಾಯಿತು ಸ್ವಾಮೀಜಿ ಇಂಗ್ಲಿಷ್ ಭಾಷೆಯಲ್ಲಿ ನಿಷ್ಣಾತರು ಅಂತ. ಸುದ್ದಿ ಬೇಗನೆ ಹರಡ್ಬಿಡ್ತು. ಎರ್ನಾಕುಲಂನಲ್ಲಿ ಜನ ಸ್ವಾಮೀಜಿಯನ್ನ ಮುತ್ಕೊಂಡ್ಬಿಟ್ರು. ಈ ಸಮಯದಲ್ಲೇ ಚಟ್ಟಾಂಬಿ ಸ್ವಾಮಿಗಳು ಅಂತ ಒಬ್ಬ ಮಹಾತ್ಮರು ಎರ್ನಾಕುಲಂನಲ್ಲಿದ್ದರು. ಇವರ ಶಿಷ್ಯರೇ ಮುಂದೆ ಪ್ರಸಿದ್ಧರಾದಂತಹ ನಾರಾಯಣ ಗುರುಗಳು. ಒಂದು ದಿನ ಚಟ್ಟಾಂಬಿ ಸ್ವಾಮಿಗಳು ಸ್ವಾಮೀಜಿಯನ್ನು ನೋಡೋದಕ್ಕಂತ ಬಂದರು. ಆದರೆ ಸ್ವಾಮೀಜಿಯ ಸುತ್ತ ಜನ ಸೇರಿದ್ದರಿಂದ ಅವರನ್ನು ದೂರದಿಂದ ನೋಡಿಕೊಂಡು ಹೊರಟು ಹೋದ್ರು. ಸ್ಥಳೀಯ ಜನ ಸ್ವಾಮೀಜಿಗೆ ಚಟ್ಟಾಂಬಿ ಸ್ವಾಮಿಗಳ ಕುರಿತಾಗಿ ವಿಷಯ ತಿಳಿಸಿದ್ರು. ಕೆಲವರು ಅವರನ್ನ ಕರೆದುಕೊಂಡು ಸ್ವಾಮೀಜಿಗೆ ಪರಿಚಯ ಮಾಡಿಸೋದಾಗಿ ಕೂಡ ಹೇಳಿದ್ರು. ಅದಕ್ಕೆ ಸ್ವಾಮೀಜಿ ಹೇಳ್ತಾರೆ, ನೀವು ಹೇಳುವ ಹಾಗೆ ಅವರೊಬ್ಬ ಮಹಾತ್ಮರೇ ಆಗಿದ್ದಲ್ಲಿ ಅವರು ನನ್ನನ್ನು ಯಾಕೆ ಹುಡ್ಕೊಂಡು ಬರಬೇಕು, ನಾನೇ ಹೋಗಿ ಅವರನ್ನು ದರ್ಶನ ಮಾಡ್ತೇನೆ ಅಂತ ಹೇಳಿ ತಾವೇ ಹೊರಟು ಅವರನ್ನು ಭೇಟಿಯಾದರು. ಚಟ್ಟಾಂಬಿ ಸ್ವಾಮಿಗಳಿಗೆ ಹಿಂದಿ ಬರ್ತಾ ಇರಲಿಲ್ಲ. ಆದ್ದರಿಂದ ಚಟ್ಟಾಂಬಿ ಸ್ವಾಮಿಗಳು ಹಾಗೂ ವಿವೇಕಾನಂದರು ಸಂಸ್ಕೃತದಲ್ಲಿ ಸಂಭಾಷಣೆ ನಡೆಸೋದಕ್ಕೆ ಪ್ರಾರಂಭ ಮಾಡಿದ್ರು. ಏಕಾಂತದಲ್ಲಿ ಮಾತನಾಡೋದಕ್ಕೆ ಸಾಧ್ಯವಾಗತ್ತೇನು ಅಂತ ಅವರು ಸ್ವಾಮೀಜಿಯನ್ನ ಒಂದು ಮರದ ನೆರಳಿಗೆ ಹೋದರು. ಆ ಮರದ ಮೇಲೆ ಸ್ವಾಮೀಜಿ ಸುಮ್ಮನಿರ್ಲಾಗ್ದಲೇ ಕೋತಿ ಮರದ ಕೊಂಬೆಯನ್ನು ಅಲ್ಲಾಡಿಸ್ತೊಡಗಿತು. ಸ್ವಾಮೀಜಿ ಮೇಲೆ ನೋಡಿ ಕೋತಿಯ ಚಪಲ ಚಿತ್ತವನ್ನು ಕಂಡು ಹೇಳ್ತಾರೆ, ನನ್ನ ಮನಸ್ಸಿನ ಹಾಗೆ ಅಂತ. ತಕ್ಷಣ ಚಟ್ಟಾಂಬಿ ಸ್ವಾಮಿಗಳು ಹೇಳ್ತಾರೆ, ನಿಮ್ಮಂತಹ ಮಹಾತ್ಮರು ಮಾತ್ರ ಹೀಗೆ ಹೇಳೋದಕ್ಕೆ ಸಾಧ್ಯ ಅಂತ. ಇಲ್ಲಿ ನಾವು ಗಮನಿಸಬೇಕು, ಸ್ವಾಮೀಜಿ ಒಬ್ಬ ಮಹಾತ್ಮರಾಗಿದ್ರು ಕೂಡ ಆ ಕೋತಿಗಳನ್ನು ನೋಡಿದ ತಕ್ಷಣ ಅವರನ್ನು ಅವರು ಪ್ರತಿಬಿಂಬಿಸ್ಕೊಳ್ತಿದ್ದಾರೆ, ನನ್ನ ಮನಸ್ಸಿನ ಹಾಗೆ ಅಂತ. ಆದರೆ ಮಹಿಮೆ ಮಹಿಮೆಯ ನರಿವುದೆಂದೆಂಬರಮ್ಮ ಅನ್ನೋ ಹಾಗೆ ಅವರ ಮಹಿಮೆಯನ್ನು ಸರಿಯಾದ ರೀತಿಯಲ್ಲಿ ಅರ್ಥ ಮಾಡ್ಕೊಳ್ಬಲ್ಲಂತಹ ಮತ್ತೊಬ್ಬ ಸಾಧಕರು ಚಟ್ಟಾಂಬಿ ಸ್ವಾಮಿಗಳಾಗಿದ್ದಾದ್ರಿಂದ ಅವರು ಇವರ ಬೆಲೆಯನ್ನು ಗುರುತಿಸಿ, ಇವರ ಮಹಿಮೆಯನ್ನು ಗುರುತಿಸಿ ಹೇಳ್ತಿದ್ದಾರೆ, ನಿಮ್ಮಂತಹ ಮಹಾತ್ಮರು ಮಾತ್ರ ಹೀಗೆ ಹೇಳೋದಕ್ಕೆ ಸಾಧ್ಯ. ಎಲ್ಲರೂ ಏನೇ ಇಲ್ದಲೇ ಇದ್ರೂ ಕೂಡ ನನ್ನಲ್ಲಿ ಎಲ್ಲವೂ ಇದೆ ಅಂತ ಅಹಂಕಾರದಿಂದ ಕೊಚ್ಕೊಳ್ತಾರೆ, ಆದರೆ ತಾವು ಮಾತ್ರ ಹೀಗೆ ಹೇಳೋದಕ್ಕೆ ಸಾಧ್ಯ ಅನ್ನೋದನ್ನು ಅರ್ಥ ಮಾಡಿಕೊಂಡ್ರು ಚಟ್ಟಾಂಬಿ ಸ್ವಾಮಿಗಳು. ಸ್ವಾಮೀಜಿಯ ಕಂಠ ಮಾಧುರ್ಯವನ್ನು ಕಂಡಂಥ ಸ್ವಾಮೀಜಿಗೆ, ಚಟ್ಟಾಂಬಿ ಸ್ವಾಮಿಗಳಿಗೆ ನಿಜಕ್ಕೂ ಕೂಡ ಮಂತ್ರಮುಗ್ಧರಾಗೇ ಬಿಟ್ರು. ಇದರ ಕುರಿತಾಗಿ ಮಾತನಾಡ್ತಾ ಅವರೊಮ್ಮೆ ಹೇಳ್ತಾರೆ, ಓ, ಸ್ವಾಮೀಜಿಯವರ ಕಂಠ ಅದೆಷ್ಟು ಮಧುರವಾಗಿತ್ತು, ಅವ್ರು ಹಾಡ್ತಾ ಇದ್ರೆ ಚಿನ್ನದ ಕೊಡವನ್ನ ಬಡಿದ ಹಾಗೆ ಸದ್ದಾಗ್ತಿತ್ತು. ಒಮ್ಮೆ ಸ್ವಾಮಿಗಳಿಬ್ರು ಸಂಸ್ಕೃತದಲ್ಲಿ ಸಂಭಾಷಣೆ ಮಾಡ್ತಾ ಇದ್ದಾರೆ. ಆಗ ಹತ್ರದಲ್ಲಿದ್ದಂತಹ ಪಂಡಿತನೊಬ್ಬ ಕುಳಿತುಕೊಂಡು ಅವರ ಮಾತನ್ನ ಕೇಳಿಸ್ಕೋತಿದ್ದ. ಒಂದ್ಸಲ ಆತ ಮಾತಿನ ಮಧ್ಯದಲ್ಲಿ ಪ್ರವೇಶ ಮಾಡಿ ಸ್ವಾಮೀಜಿಯ ಮಾತಲ್ಲಿ ವ್ಯಾಕರಣ ದೋಷವನ್ನ ಎತ್ತಿ ತೋರಿಸ್ಬಿಟ್ಟ. ಆಗ ಸ್ವಾಮೀಜಿ ಹೇಳ್ತಾರೆ, ನಾನು ವ್ಯಾಕರಣವನ್ನ ಅನುಸರಿಸಿ ಹೋಗ್ಬೇಕಾಗಿಲ್ಲ, ವ್ಯಾಕರಣ ನನ್ನನ್ನು ಅನುಸರಿಸುತ್ತೆ ಅಂತ. ಸ್ವಾಮೀಜಿಯ ವ್ಯಕ್ತಿತ್ವವನ್ನ ತುಂಬಾ ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದಂತಹ ಚಟ್ಟಾಂಬಿ ಸ್ವಾಮಿಗಳು ಸ್ವಾಮೀಜಿ ಬಗ್ಗೆ ಒಮ್ಮೆ ಹೇಳ್ತಾರೆ, ವಿವೇಕಾನಂದ ಸ್ವಾಮಿಗಳಿಗೂ ನನಗೂ ಇರುವಂಥ ಅಂತರ ಏನು ಅಂತಂದ್ರೆ ಗರುಡ ಹಾಗೆ ಸೊಳ್ಳೆಯ ನಡುವಿನ ಅಂತರದ ಹಾಗೆ ಅಂತ. ಇಲ್ಲಿ ಗರುಡ ಸ್ವಾಮಿ ವಿವೇಕಾನಂದರಾದ್ರೆ ಚಟ್ಟಾಂಬಿ ಸ್ವಾಮಿಗಳು ತಮ್ಮನ್ನ ತಾವು ಸೊಳ್ಳೆಗೆ ಹೋಲಿಸ್ಕೊಂಡು ಹೇಳ್ತಾ ಇದ್ದಾರೆ. ಎರ್ನಾಕುಲಂನಲ್ಲಿ ಸ್ವಾಮೀಜಿ ಕೊಚ್ಚಿನ್ ರಾಜ್ಯದ ದಿವಾನರಾಗಿದ್ದಂತಹ ಶಂಕರಯ್ಯ ಅಂತುವಂಥವ್ರನ್ನ ಭೇಟಿ ಮಾಡಿದ್ರು. ತನ್ಮೂಲಕ ಮಹಾರಾಜನ ಭೇಟಿ ಕೂಡ ಆಯಿತು. ಎರ್ನಾಕುಲಂನಲ್ಲಿ ಹೊರಟಂತ ಸ್ವಾಮೀಜಿ ಈಗ ತಿರುವಾಂಕೂರಿನ ಮೂಲಕ ತಿರುವನಂತಪುರಕ್ಕೆ ಬಂದು ತಲುಪಿದ್ದಾರೆ. ಎರ್ನಾಕುಲಂನ ದಿವಾನರು ಒಬ್ಬ ಮುಸಲ್ಮಾನ ಸೇವಕನನ್ನ ಸ್ವಾಮೀಜಿ ಜೊತೆಗೆ ಕಳಿಸ್ಕೊಟ್ರು. ತಿರುವನಂತಪುರದಲ್ಲಿ ಸ್ವಾಮೀಜಿ ಪ್ರೊಫೆಸರ್ ಕೆ ಸುಂದರಾಮ ಅಯ್ಯರ್ ಅನ್ನುವಂಥವ್ರ ಮನೆಗೆ ಹೋದರು. ಅಯ್ಯರ್ರವರ 12 ವರ್ಷದ ಮಗ ಮುಸಲ್ಮಾನನೊಬ್ಬನ ಜೊತೆಯಲ್ಲಿ ಬಂದಂಥ ಸನ್ಯಾಸಿಯನ್ನು ನೋಡಿ ಒಳಗೆ ಓಡಿ ಹೋಗಿ ತನ್ನ ತಂದೆಗೆ ಕೂಗಿ ಹೇಳ್ದ, ಅಪ್ಪ, ಯಾರೋ ಒಬ್ಬ ಮುಸಲ್ಮಾನ ಫಕೀರರು ಬಂದಿದಾರಪ್ಪ ಅಂತ. ಅಯ್ಯರ್ರವರು ಹೊರಗೆ ಬಂದು ನೋಡ್ತಾರೆ, ಅವರು ಫಕೀರರಲ್ಲ, ಹಿಂದೂ ಸನ್ಯಾಸಿಯೇ. ದಕ್ಷಿಣ ಭಾರತದ ಸನ್ಯಾಸಿಗಳ ಹಾಗೆ ಕಾಣ್ದಲೇ ಇದ್ರೂ ಸ್ವಾಮೀಜಿಯವರ ಉಡುಗೆ ತೊಡುಗೆಯನ್ನ ಅವರೊಂದಿಗಿದ್ದಂತಹ ಮುಸಲ್ಮಾನ ಸೇವಕನನ್ನು ನೋಡಿ ಆ ಬಾಲಕ ಅವರೊಬ್ಬ ಫಕೀರನ ಹಾಗೆ ಕಂಡಿರ್ಬೋದು. ಸುಂದರರಾಮಯ್ಯರವರು ಸ್ವಾಮೀಜಿಯನ್ನ ಪ್ರೀತಿಯಿಂದ ಭಕ್ತಿಯಿಂದ ಸ್ವಾಗತಿಸಿದರು. ಸ್ವಾಮೀಜಿಯವರನ್ನ ಮೊದಲು ಕಂಡಿದ್ದಷ್ಟೇ, ಈ ನನ್ನ ಸೇವಕನ ಊಟಕ್ಕೆ ಏನಾದರೂ ವ್ಯವಸ್ಥೆ ಮಾಡ್ತೀರಾ ಅಂದರು. ಸ್ವತಃ ಸ್ವಾಮೀಜಿ ಈ 2 ದಿನಗಳ ಪ್ರಯಾಣದಿಂದ ಈಗ ಬಳಲ್ಬಿಟ್ಟಿದ್ದಾರೆ. ಅಲ್ದಲೇ ಸ್ವಲ್ಪ ಹಾಲನ್ನು ಬಿಟ್ಟರೆ ಬೇರೆ ಏನನ್ನೂ ತೆಗೆದುಕೊಂಡಿಲ್ಲ. ಆದರೆ ಈಗ ಅವರು ತಮ್ಮ ಸೇವಕನ ಊಟ ಉಪಚಾರಗಳಿಗೆ ವ್ಯವಸ್ಥೆ ಮಾಡಿ ನಂತರ ಅವನನ್ನು ಕಳಿಸ್ಕೊಟ್ಟ ಮೇಲೆ ತಮ್ಮ ಅವಶ್ಯಕತೆಗಳಿಗೆ ಗಮನ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ ಸ್ವಾಮೀಜಿ. ಸ್ವಾಮೀಜಿ ಜೊತೆಗೆ ಒಂದೆರಡು ಮಾತನಾಡುವಷ್ಟರಲ್ಲೇ ಅವರದ್ದು ಅದೆಂತಹ ಭವ್ಯವಾದ ವ್ಯಕ್ತಿತ್ವ ಅನ್ನೋದು ಅಯ್ಯರ್ ಅವರಿಗೆ ಮನವರಿಕೆ ಆಯಿತು. ಅವರು ಎರ್ನಾಕುಲಂನಿಂದ ಹೊರಟಿದ್ದಾಗಿಂದ ಊಟವನ್ನೇ ಮಾಡಿಲ್ಲ ಅನ್ನೋ ವಿಷಯ ತಿಳಿದಾಗ ಅಯ್ಯರ್ ಅವ್ರಿಗೆ ದುಃಖ ಉಮ್ಮಳಿಸಿ ಬಂತು. ಆದರೆ ಉತ್ತರ ಭಾರತೀಯರಾದಂತಹ ಅವರ ಆಹಾರ ಕ್ರಮ ಎಂಥದ್ದು. ಹಾಗಾಗಿ ಅವರನ್ನೇ ಕೇಳಿದ್ರು, ಸ್ವಾಮೀಜಿ ನೀವೀಗೇನು ತೆಗೆದುಕೊಳ್ತೀರಿ ಅಂತ. ಮುಂದಿನದನ್ನು ಮುಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸೋಣ. ಜಯರಾಮಕೃಷ್ಣ.